Run set.
ಸೀದಾ ಹುಟ್ಟಿದೆ.
ಇನ್ನೊಂದ್ಸಲ ಹಾಕೋದು.
ಇದಕ್ಕೆ ನೀರು ಹಾಕ್ಲಣ, ಹಾಕ್ಬಿಡ್ತಿ ಹಂಗೆ ಅಣ್ಣ.
ಏ, ನಾಲ್ಕು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ತುಂಬ ದಿನಗಳಿಂದ ನನ್ನ ಮಗಳು ಪಾಪ್ಕಾರ್ನ್ ಮಾಡಿ ಮಮ್ಮಿ, ಪಾಪ್ಕಾರ್ನ್ ಮಾಡಿ ಮಮ್ಮಿ ಅಂತ ಹೇಳ್ತಿದ್ಲು. ಅದಕ್ಕೆ ನಾನಿಲ್ಲಿ
ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ದೀವಿ. ಒಂದು ಸ್ವೀಟ್ ಒಂದು, ಒಂದು ಖಾರ, ಒಂದು ಸಾಲ್ಟೆಡ್, ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವ್ದು ಇಷ್ಟ?
ಸ್ವೀಟ್.
ಸ್ವೀಟ್ ಇಷ್ಟನಾ?
ಸ್ವೀಟು ಖಾರ.
ಹ್ಞೂ, ಎರಡು ಎರಡು ಇಷ್ಟ ಅಂತ ಅವಳಿಗೆ. ಅದಕ್ಕೆ ಎರಡು ಮಾಡೋಣ ಅಂತ ಹೇಳ್ಬಿಟ್ಟು. ಒಂದು ಸ್ವೀಟ್ ನಂಗೆ ಅಷ್ಟು ಬರಲ್ಲ, ಖಾರ ಆದರೆ ಎರಡು ಮೂರು ಸಲ ಟ್ರೈ ಮಾಡಿದ್ದೀನಿ. ಸ್ವೀಟು ಯಾವ ಥರ ಬರುತ್ತೆ ನನಗೂ ಗೊತ್ತಿಲ್ಲ, ಅದಕ್ಕೆ ಟ್ರೈ ಮಾಡ್ತೀನಿ ಈಗ. ನೋಡಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ನಾನಿವಾಗ ಪ್ಯಾಕೆಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಕುಕ್ಕರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗ ಮಾಡಿದ್ರು ಕುಕ್ಕರ್ ಒಳಗಡೆನೇ ನಾನು ಮಾಡೋದು. ಒಬ್ಬೊಬ್ಬರು ನಾನ್ ಸ್ಟಿಕ್ ಬಾಣಲಿಯಲ್ಲಿ ಮಾಡ್ತಾರೆ, ಬೇರೆ ಬೇರೆದ್ರಲ್ಲಿ ಮಾಡ್ತಾರೆ. ನಾನು ಮಾತ್ರ ಕುಕ್ಕರಲ್ಲಿ ಮಾಡ್ಕೊತೀನಿ, ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಕುಕ್ಕರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಣ್ಣೆನೂ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಣ್ಣೆ ಆ್ಯಡ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ವಿಸಿಲ್ ಆಗಬಾರ್ದು, ಸೈಡ್ಗೆ ಇಡ್ತಾ ಇದ್ದೀನಿ. ಸಾಲ್ಟೆಡ್ ಆಗಬೇಕಾದ್ರೆ ಅದು ವಿಡಿಯೋ ರನ್ ಆಗಿಲ್ಲ ಫ್ರೆಂಡ್ಸ್, ಅದರಿಂದ ಅದು ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೆ ಫೋಟೋ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ಸಾಲ್ಟೆಡ್ದು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು ಅದೇ ಕುಕ್ಕರ್ಗೆ ಒಂದು ಡೈರಿ ಮಿಲ್ಕ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಗರ್ ಆ್ಯಡ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ಮೆಲ್ಟ್ ಆಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗ್ತಾಯಿತ್ತು. ಅದರಿಂದ ನಾನು ಸ್ವಲ್ಪ ವಾಟರ್ ಆ್ಯಡ್ ಮಾಡಿದೆ. ಯಾವುದೋ ಒಂದು ವೀಡಿಯೋದಲ್ಲಿ ವೈರಲ್ ಆಗಿತ್ತು ಅಂತೇಳ್ಬಿಟ್ಟು ನನ್ನ ಮಗಳು ನನಗೆ ತೋರಿಸಿದ್ಲು. ಓ, ಚೆನ್ನಾಗೇ ಬರುತ್ತೆ ಅಂತೇಳ್ಬಿಟ್ಟು ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ನಾನು ಅದಕ್ಕೆ ಬೆಣ್ಣೆ ಆ್ಯಡ್ ಮಾಡಿ ಇವಾಗ ಪಾಪ್ಕಾರ್ನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಪಾಪ್ಕಾರ್ನ್ ಎಲ್ಲ ರೆಡಿ ಆಗ್ತಾ ಇದೆ, ಸಿಡಿತಾ ಇದೆ. ನೋಡಿ, ನಾನಿವಾಗ ಕುಕ್ಕರ್ ಲಿಡ್ನ ತಗೊಂಡು ಮುಚ್ತಾ ಇದ್ದೀನಿ. ಇದು ಸ್ವೀಟ್ ಅಂತೂ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಯಾವತ್ತೂ ಟ್ರೈ ಮಾಡಿಲ್ಲ ನಾನು. ನನ್ನ ಮಗಳು ಯಾವುದೋ ಒಂದು ವೀಡಿಯೋ ತೋರಿಸಿರೋದ್ರಿಂದ ಆ ಥರ ಮಾಡಿಕೊಡು, ಆ ಥರ ಮಾಡಿಕೊಡು ಅಂತ ಹಿಂಸೆ ಮಾಡ್ತಿದ್ಲು. ಇರು ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಡೈರಿ ಮಿಲ್ಕ್ ತೊಗೊಂಡು ಬಂದುಬಿಟ್ಟು ಈ ಥರ ಮಾಡಿ ನೋಡಿದೆ. ಬಟ್ ಬಂದಿದ್ದೇ ಬೇರೆ ರೀತಿಯಲ್ಲೇ ಬಂದುಬಿಡ್ತು. ನೋಡಿ ಯಾವ ಥರ ಬಂದಿದೆ ಅಂತೇಳಿ.
ಬಂದೈತಾ?
ಹ್ಞೂ ಸರಿ.
ಏಯ್.
ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ.
ಸೀದಾ ಹುಟ್ಟಿದೆ.
ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಸರಿಯಾಗಿ ಬಂದಿರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಸಾಲ್ಟೆಡ್ದೇ ತಿಂದ್ವಿ. ನಮ್ಮ ಮನೆಯವ್ರು ಏನೋ ಕೆಲಸ ಇದೆ ಯಲಹಂಕದಲ್ಲಿ ಅಂತೇಳ್ಬಿಟ್ಟು ನಾವು ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ.
Run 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 sit out.
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ನಮ್ಮ ನಾದಿನಿಯವ್ರು ಇದ್ಕೊಂಡು ಒಂದೇ ಸಲ ಊಟ ಮಾಡ್ಕೊಂಡು ಮನೆಗೆ ಹೋಗಿರ ಇರ್ರಿ ಅಂತ ಹೇಳಿದ್ರು. ಅದಕ್ಕೆ ಅವರೆಲ್ಲ chicken ತಂದು ರೆಡಿ ಮಾಡ್ತಾ ಇದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೆ ಎಫ್ ಸಿದು ಆ್ಯಡ್ ಮಾಡಿದ್ದೀನಲ್ಲ, ಅದು ಇವರೇ ಮಾಡಿರೋದು, ಅದೊಂದು ಸಲ ಚೆಕ್ ಮಾಡಿ. ಇವಾಗ ಬಂದುಬಿಟ್ಟು ಕುಷ್ಕ ಮಾಡ್ತಿದ್ದಾರೆ ಮತ್ತು Chicken fry ಮಾಡ್ತಿದ್ದಾರೆ. ಯಾವ ಥರ ಮಾಡ್ತಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅವರು ಎರಡೂ ಅಡುಗೆನ ಒಂದೇ ಸಲ ಮಾಡೋದ್ರಿಂದ ನಾನು ಎರಡೂ ಅಡುಗೆದು ಒಂದೇ ಸಲ ವೀಡಿಯೋ ಮಾಡ್ತಾ ಇದ್ದೀನಿ, ನೋಡಿ ಹೇಗೆ ಬರುತ್ತೆ ಅಂತ. ಲೆಫ್ಟ್ ಸೈಡ್ ಇರೋ ಕಡೆ ಕುಷ್ಕ ಮಾಡ್ತಾ ಇದ್ದಾರೆ, ರೈಟ್ ಸೈಡ್ ಇರೋ ಕಡೆ ಫ್ರೈ ಮಾಡ್ತಾ ಇದ್ದಾರೆ. ಈ ಕಡೆ ಬಂದುಬಿಟ್ಟು ಲೆಫ್ಟ್ ಸೈಡ್ ಬಂದುಬಿಟ್ಟು ಕುಷ್ಕಾಗೆ ಬಂದುಬಿಟ್ಟು ಬಿರಿಯಾನಿಗೆ ನಾವೇನೇನು ಹಾಕ್ಕೊಳ್ತೀವೋ ಮಸಾಲೆ ಐಟಮ್ಸ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿದ್ದಾರೆ. Chicken ಫ್ರೈಗೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮಾತ್ರ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಯಾವ ಥರ ಮಾಡ್ತಾರೆ ಅಂತೇಳ್ಬಿಟ್ಟು. ನಮ್ಮ ನಾದಿನಿಯವ್ರು ಒಬ್ಬರೇ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಬಂದಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ನೋಡಿ ಇವಾಗ ಕುಷ್ಕಾಗೆ ಬಂದುಬಿಟ್ಟು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನು, ಮೂರು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದಾರೆ, ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಇವಾಗ ಇದ್ರ ಜೊತೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಿಮೀರಿ ಸ್ವಲ್ಪ ತಗೊಂಡು ಹಚ್ಕೊಳ್ತಾ ಇದ್ದಾರೆ, ಕ್ಲೀನಾಗಿ ವಾಶ್ ಮಾಡಿಕೊಂಡು. ಇದನ್ನು ಕುಷ್ಕ ಜೊತೆ ಆ್ಯಡ್ ಮಾಡ್ತಾ ಇದ್ದಾರೆ, ಯಾಕಂದರೆ ಹಸಿ ಸ್ಮೆಲ್ ಹೋಗಬೇಕಲ್ಲ. ಅದರೊಳಗಡೆ ಸ್ವಲ್ಪ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದಾರೆ. ನೀರಿನಂಶ ಎಲ್ಲ ಹೋಗ್ಬಿಟ್ಟು ಹಸಿ ವಾಸನೆ ಎಲ್ಲ ಹೋಗಬೇಕು. ಇವಾಗ ಇನ್ನೊಂದು ಕಡೆ ಅಕ್ಕಿನೆಲ್ಲ ತೊಳ್ಕೊತಾ ಇದ್ದಾರೆ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕೋತಾರ. ಕ್ಲೀನಾಗಿ ಅಕ್ಕಿ ಎಲ್ಲ ತೊಳ್ಕೊಂಡು ಇದು ಕುಷ್ಕದೊಳಗಡೆ ಹಾಕ್ಕೊಳ್ತಾ ಇದ್ದಾರೆ, ಮಸಾಲದೊಳಗಡೆ ನೋಡಿ. ಈಗ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸು ನೀರು ಆ್ಯಡ್ ಮಾಡ್ಕೊತಾ ಇದ್ದಾರೆ. ನೀರು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ನೀರು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಇದರೊಳಗಡೆ ತೇಜದು chicken ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದಾರೆ, ಅರ್ಧ ಪ್ಯಾಕೆಟ್ ಅಷ್ಟು. ಇವಾಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದಾರೆ ಕುಕ್ಕರ್ದು, ಎರಡು ವಿಸಿಲ್ ಬರೋ ಹಾಗೆ. ಇನ್ನೊಂದು ಕಡೆ Chicken ಫ್ರೈಗೆ ಅಂತೇಳ್ಬಿಟ್ಟು ಮಸಾಲ ರುಬ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮಿಕ್ಸಿ ಜಾರ್ಗೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಿಮೀರಿ, ಹುರಿದಿಟ್ಕೊಂಡಿರೋ ಕಡಲೆಬೀಜ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಕಡಲೆಬೀಜನ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಇದ್ರೊಳಗಡೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಕಡೆ ಸ್ವಲ್ಪ ಉಪ್ಪು, ಅರಿಶಿನದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದಾರೆ. ಈ ಥರ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಮಸಾಲೆನೆಲ್ಲ ತೊಗೊಂಡ್ಬಂದು ಈ chicken ಒಳಗಡೆ ಹಾಕ್ಕೊಳ್ಬೇಕು. ನೋಡಿ, ಹಸಿ ಸ್ಮೆಲ್ಲಾಗೇ ಇರುತ್ತೆ. ಇದನ್ನು ಚೆನ್ನಾಗಿ ಕುದಿಸಿದ್ಮೇಲೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇದರೊಳಗಡೆ ಒಂದು ಟೇಬಲ್ ಸ್ಪೂನು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನು ಗರಂ ಮಸಾಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ಆಚಿ chicken ಮಸಾಲಾನ ಒಂದು ಪ್ಯಾಕೆಟ್ ಫುಲ್ಲು ಹಾಕ್ಕೊಳ್ತಾ ಇದ್ದೀವಿ. ಮಸಾಲಾನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ Chicken fry ರೆಡಿಯಾಗಿದೆ. ಹೇಗೆ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ ಅಂತೇಳಿ. Chicken fry ಆದಮೇಲೆ ಕೆ ಎಫ್ ಸಿನೂ ಮಾಡಿದ್ದಾರೆ ಫ್ರೆಂಡ್ಸ್. ಅದು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೇಗಿದೆ ಅಂತ ನೋಡಿ. ನಾವು ತುಂಬ ದಿನಗಳಾಗಿತ್ತು ಅವ್ರ ಮನೆಗೆ ಹೋಗಿ, ಅದರಿಂದ ನಮ್ಮ ಮನೆಯವ್ರು ಇದ್ಕೊಂಡು ಕೆ ಎಫ್ ಸಿ ಮಾಡು ತಿನ್ನಬೇಕು ಅನ್ನಿಸ್ತಾ ಇದೆ ಅಂದಿದ ತಕ್ಷಣ ಅವರು K F C, kushka, chicken fry ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ನಾವು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಈವ್ನಿಂಗು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.